ಬದಲಾವಣೆ
ಇಲ್ಲ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು ಸದ್ಯಕ್ಕೆ ಅದನ್ನ ಪ್ರೋತ್ಸಾಹನೆ ವಿಚಾರ ಇಲ್ಲ, ಮಾಧ್ಯಮದವರ ಸೃಷ್ಟಿ ಅದ ಅಂತ ಹೇಳಿದ್ರು ಅವ್ರು. ನಾನು ನಿಮ್ಮ ಮಾಧ್ಯಮದಲ್ಲಿ ಗಮನಿಸಿದ್ದೀನಿ. ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ. ಸಚಿವ ಸಂಪುಟ ರಚನೆ ಮಾಡೋದಾಗಲಿ, ಪುನರ್ ರಚನೆ ಮಾಡೋದಾಗಲಿ ಅವರು ಅದನ್ನು ಕ್ರಮ ವಹಿಸ್ತಾರೆ. ಆದ್ರೆ ಯಾರಿಗೆ ಯಾವ್ಯಾವ ಸಂದರ್ಭದಾಗ ಏನು ಮಾತು ಕೊಟ್ಟಿದ್ದಾರೆ ಅದನ್ನ ನೆನಪಿನಲ್ಲಿ ಇಟ್ಕೊಂಡು ಮಾಡ್ತಾರಂತ ನಾವೆಲ್ಲ ವಿಶ್ವಾಸದಿಂದ ಇದ್ದೀವಿ.
ಸರ್, ನಿಮಗೂ ಆಕಾಂಕ್ಷೆ ಇದೆ.
ನಿಮಗೂ ಅವಕಾಶ ಸಿಗ್ಬೇಕಾಗಿತ್ತು, ನಿಮಗೂ ಅವಕಾಶ ಸಿಗ್ಬೇಕಾಗಿತ್ತು.
ಯಶವಂತರಾಯಗೌಡರಿಗೆ ಅನ್ಯಾಯ ಆಯ್ತು ಸರ್ ಸಚಿವ ಸ್ಥಾನ ವಿಚಾರದಲ್ಲಿ.
ನನ್ನಂಥವ್ರು ಭಾಳ ಜನರದಾರ. ಆದ್ರೆ ಅವ್ರು ಯಾರಿಗೆ ಕೊಡಬೇಕು, ಯಾರ್ಯಾರಿಗೆ ಮಾತು ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಏನೇನು ಕಮಿಟ್ಮೆಂಟ್ ಅದಾವ, ಪಾರ್ಟಿ ಇಂಟರ್ನಲ್ ಇಶ್ಯೂಸ್ ಏನಾಗ್ಯಾವ. ಮೂರು ಜನ ನಮ್ಮ ಶಾಸಕರು ನಿಮ್ಗೆ ಹೇಳ್ದಲ್ಲ ನಾನು ಭಾಳ ಸ್ಪಷ್ಟವಾಗಿ, ಬಿಫೋರ್ ಅಸೆಂಬ್ಲಿ ಎಲೆಕ್ಷನ್ ಮೂರು ಮಂದಿ ಕರೆಸಿ ನೀವು ಮೂರು ಮಂದಿ ಕೂಡ ಚೆನ್ನಾಗಿ ಎಲೆಕ್ಷನ್ ಮಾಡಿರಿ, ಮೂರು ಮಂದಿ ಪವರ್ ಶೇರ್ ಈಕ್ವಲಿ ಶೇರ್ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತು ಅವರಿಗೆ ಒಂದು ಆ ಭಾವನೆ ನೆನಪಾಗ್ತದೆ ಅಂತ ಮಾಡಿರ್ತಾರೆ.
ಸರ್ ಮಾಡದೆ ಸರ್ ಆಗದೇ ಇದ್ರೆ ಅನ್ಯಾಯ ಆಗುತ್ತೆ ಸರ್, ಮಾಡದಿದ್ರೆ ಮಾತಿಗೆ ತಪ್ಪದಂಗೆ ಆಗುತ್ತೆ.
ಸರ್, ಈಗ ಸರ್ ಇನ್ನೊಂದು ಗ್ಯಾರಂಟಿ ಯೋಜನೆಯಿಂದ.
ಏ ಮಾತಿಗೆ ಅಂತ ತಪ್ಪದಂಗೆ ಆಗಂಗಿಲ್ಲ, ನಾವು ಸಹಿಸ್ಕೋತೀವಲ್ಲ.
ಸರ್, ಅಂದ್ರೆ ಎಲ್ಲಿವರು?
ಆ ಸಹನೆ, ಆ ತಾಳ್ಮೆ ನಮ್ಗೆ ಕೊಟ್ಟಿದ್ದಾನೆ. ನಾವು ಯಾರು ಪ್ರಬುದ್ಧರು, ನಾವು ಏನು ಮಾಡಿದ್ರು ನಾವು ಬುಲ್ಡೋಸರ್ ಹಾಯಿಸೋರು ಏನು ಅನ್ನಂಗಿಲ್ಲ ನಾವು.
ಸರ್, ಈಗ ಎರಡೂವರೆ ವರ್ಷ.